ಆಶಂಕ್ರ.
ಏನಣ್ಣ?
ಬಾಪ್ಪ ಇಲ್ಲಿ.
ಯಾಕಣ್ಣ?
ನಿಮ್ಮಪ್ಪನ ಒಂದು ಬುಟ್ಟಿ ತುಂಬ ಮಲ್ಲಿಗೆ ಹೂವು ತಂದವನೆ. ಮನೆಗೆ ಒಂದೆರಡು ಮೊಳನೋ ಇಲ್ಲ ಒಂದು ಐದಾರು ಮೊಳನೋ ಇಕ್ರಿ, ಹೆಣ್ಮಕ್ಳು ಅವರು ಮುಟ್ಕೊಂತಾರೆ. ಅದು ನಿಂತ್ಕೊಂಡೋಗಿ ನಾಗಪ್ಪನ ದೇವಸ್ಥಾನದಾಗ ಹಾಕ್ಬಿಟ್ಟು ಬಾವ್ರಪ್ಪ.
ಇವಾಗ ಏನು ಅರ್ಜೆಂಟು? ಸಾಯಂಕಾಲ ಓದ್ತೀರಣ್ಣ?
ಹೇಳದ್ ಮಾತು ಕೇಳಬೇಕು. ಹಾಕ್ಬಿಟ್ಟು ಅವ್ರು ಅಷ್ಟೊತ್ತು ಕೂತ್ಕೊಂಡು ಆ ತೋಟದ ಹತ್ರ ಎಲ್ಲ ಓಡಾಡ್ಕೊಂಡು ಬಾಗ್ರಿ. ಚೈತನ್ಯನ ಕರ್ಕೊಂಡು ಹೋಗು.
ನಾನು ಒಬ್ಬನೇ ಓದ್ತೀನಿ.
ಹೇಳ್ದ ಮಾತು ಕೇಳಬೇಕು. ಚೈತನ್ಯನ ಕರ್ಕೊಂಡು ತೋಟದ ಹತ್ರ ಎಲ್ಲ ಓಡಾಡ್ಕೊಂಡು ದೇವಸ್ಥಾನದ ಹತ್ರ ಸ್ವಲ್ಪ ಹೊತ್ತಿತ್ತು ಬಾವ್ರಿ, ನಿಮ್ಮ ಅಪ್ಪನು ಬರ್ತಾನೆ. ಚೈತನ್ಯ.
ಏನಣ್ಣ?
ಬಾಮ್ಮ ಇಲ್ಲಿ. ನೀನು ಆದಿಶಂಕರ್ನ ಆ ಮಲ್ಲಿಗೆ ಹೂವು ಎತ್ಕೊಂಡೋಗಿ ಆ ದೇವ್ರಿಗೆ ಹಾಕ್ಬಿಟ್ಟು ಆ ತೋಟದ ಹತ್ರ ಎಲ್ಲ ಓಡಾಡ್ಕೊಂಡ್ ಹೋಗ್ರಮ್ಮ. ಹ್ಞೂ, ನಿಧಾನವಾಗಿ ಬಾವ್ರಿ ಓಡಾಡ್ಕೊಂಡು.
ದೇವಸ್ಥಾನದ ಕಣ? ಹ್ಞೂ ಸರಿ ಅಣ್ಣ, ನಾನು ಎಷ್ಟು ದಿನದಿಂದ ಹೋಗ್ಬೇಕು ಅಂತ ಅನ್ಕೊಂತ ಇದ್ನೆ. ಹೋಗೋಣ ಹಂಗಾದ್ರೆ? ಹ್ಞೂ ನಡಿ ಹೋಗೋಣ.
ಅಲ್ಲೇ ಆಚೆ ಬುಟ್ಟಿನಾಗ ಅವು ನೋಡು, ಎಲ್ಲ ಒಂದಷ್ಟು ಕಿತ್ತಿಕ್ಬಿಟ್ಟು ನೀವು ಹೋಗ್ರಿ.
ಹ್ಞೂ ಸರಿ ಅಣ್ಣ, ಆಯಿತು.
ನಿಧಾನವಾಗಿ ಬರ್ರಿ, ಏನು ಅರ್ಜೆಂಟ್ ಇಲ್ಲ.
ಹ್ಞೂ.
ಅಪ್ಪ, ಒಂದು ಕೆಲಸ ಆಯಿತು. ಏನೋ ಅವ್ರು ಮಾತಾಡ್ಬಿಟ್ಟು ಚೈತನ್ಯ ಕೇಳಿಸ್ಕೊಂಬಿಟ್ರೆ ಇನ್ನು ಮನ್ಸಿಗೆ ಬೇಜಾರು ಮಾಡ್ಕೊಂಬಿಡ್ತಾಳೇನೋ. ಇವ್ರ ಮನೆಯಿಂದ ಆಚೆ ಕಳಿಸಿದ್ದೆ ಒಳ್ಳೆ ಕೆಲಸ ಆಯಿತು. ಹ್ಞೂ, ಸಡನ್ನಾಗಿ ಏನಿವರು ದನಿನಾಗೇನೋ ಬೇಜಾರಿದ್ದಂಗತೆ ಹಂಗೆ ಮಾತಾಡ್ತಾವ್ರೆ, ಏನಾಯಿತು? ಥೋ, ನನಗೆ ಈ ರಾಮನ ಜೊತೆಗಿಲ್ದಿದ್ದು ನನಗೇನೋ ಕಳ್ಕೊಂಡಂಗೆ ಆಗ್ಬಿಟ್ಟದೆ. ಇವನು ಏನು ಮಾಡ್ತಾನೆ? ಹಾಂ, ಇಲ್ಲೇ ಓದಯ್ಯ ಅಂತಂದರೆ ನನ್ನ ಮಾತೇ ಕೇಳಲ್ಲ.
ಹಲೋ ಅಣ್ಣ.
ಲೇ, ನಾನು ಸತ್ತೋದ್ಮೇಲೆ ಬರೋ, ನಾನು ಸತ್ತೋದ್ಮೇಲೆ ಬಾ. ನಿನಗೆ ಬೇಕಾಗಿಲ್ಲ ಇದೆಲ್ಲನೂ. ಏನಕ್ಕೆ ಬೇಕು ನಿಂಕ? ಮನೆಗೆ ಏನಾಗ್ತೈತೆ ಏನು ಅನ್ನೋದು ತಿಳ್ಕೊಳೋದು ಅಷ್ಟು ಇದು ಕೂಡ ನಿಂಕಿಲ್ಲ. ಬೇಕಾಗಿಲ್ಲಲ್ಲ ನಾವೆಲ್ಲನೂ. ಯಾವಾಗ ನಾ ಫೋನ್ ಮಾಡಲಿ ಬಿಸಿ ಬಿಸಿ ಬಿಸಿ. ಏನ ಅಂತ ಕೆಲಸ ನಿಂಕ?
ಇವಾಗ ಏನಾಯ್ತು ಅಂತಣ್ಣ? ಯಾಕಣ್ಣ ಏನಾಯ್ತು? ಹಾಂ.
ಮನೆಗೆ ಹೆಣ್ಮಕ್ಳು ಅವರಪ್ಪ, ಅವ್ರಿಗೆ ಮದುವೆ ಮಾಡಬೇಕು, ಇಲ್ಲೇನೋ ನೋಡಬೇಕು ಅನ್ನೋ ಜ್ಞಾನ ಇಲ್ಲ. ಯಾವೆಲ್ಲೋ ಹೋಗಿ ಕೂತ್ಕೊಂಡಿದ್ಯಾ? ಇಲ್ಲೆಲ್ಲ ಯಾರ ನೋಡ್ತಾರೆ? ನಾನೇನು ವಯಸ್ಸು ಹುಡುಗ್ನ? ಲೇ ನೋಡ, ನೀನು ಹಿಂಗೆ ಮಾಡ್ತಾಯಿದ್ರೆ ನಾನು ಕಾಶಿಕೋ ರಾಮೇಶ್ವರಕ್ಕೋ ಹೊರಟೋಗ್ಬಿಡ್ತೀನಿ, ತಿರುಗಿ ಬರೋದೇ ಇಲ್ಲ. ನನಗೇನ ಈ ವಯಸ್ಸಿನಾಗ ತಲೆ ಮೇಲೆ ಹಾಕೊಂಡಂಥದ್ದು? ಏನು ಹೇಳ, ಸಾಯೋ ಮುದ್ಕನ್ಗೆ ಏನು ಬೇಕು?
How how how, ನಿಧಾನ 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 ನಿಧಾನ.
ಏನ ನಿಧಾನ? ಏನು ನಿಧಾನ?
ಸಮಾಧಾನ ಮಾಡ್ಕಣ, ಸಮಾಧಾನ ಮಾಡ್ಕೋ. ಯಾಕೆ ಇವಾಗ ನೀನು ಕೋಪ ಮಾಡ್ಕೊಂತ ಇರೋದು?
ಅಂತ ದೊಡ್ಡ ಓದು ಓದೋ ಅವಶ್ಯಕತೆ ಏನಪ್ಪ ಅದೇ ನಮ್ಕ? ಏನದ ಹೇಳು, ನೀನು ಏನು ಮಾಡ್ತೀಯ ಅಂತೇಳು, ಅದಕ್ಕೆ ನಾನು ದುಡ್ಡು ಹಾಕ್ತೀನಿ.
ಅಣ್ಣ, ನಮ್ಮದೇ ಆದ ಕೆಲವು ಜವಾಬ್ದಾರಿಗಳವೆ, ಅದನ್ನ ಮುಗಿದ್ಕೊಂಡು ನಾನು ಬರ್ತೀನಿ. ನೀನು ಸಾವಧಾನವಾಗಿರು, ಶಾಂತವಾಗಿರು, ಕೋಪ ಮಾಡ್ಕೊಂಬೇಡ. ಏನೇನು ಆಗಬೇಕು ಅದು ಆಟ ಇರಲಿ, ನಾನು ಬರ್ತೀನಿ.
ಬಾರ ಬಾರೋ, ನನ್ನ ಸತ್ತ ಮೇಲೆ ನನ್ನ ಮಖ ಕೂಡ ನಿನ್ಗೆ ಸಿಕ್ಕಲ್ಲ. ನೀನು ಯಾವುದೋ ದೇಶದಿಂದ ಬರೋಷ್ಟರಲ್ಲೇ ಎಲ್ಲರೂ ಸೇರ್ಕೊಂಡು ನಾನು ಮುನ್ನೆ ಮಾಡಿಬಿಟ್ಟಿರ್ತಾರೆ.
ಅಯ್ಯೋ ಭಗವಂತ, ಇವಾಗ ಸಾಯೋ ಮಾತು ಯಾಕಣ? ಸಾಯೋ ಮಾತು ಯಾಕೆ ಹೇಳೋ?
ಇಲ್ಲೇನೋ ನೋಡೋಣ ಮಾಡೋಣ ಅಂದಿರೋ ಹೋಗಿ ಎಲ್ಲೋ ಕೂತ್ಕೊಂಡಿದ್ಯಾ?
ಬರ್ತೀನಿ, ಇನ್ನೊಂದ್ಸಲ ಅಷ್ಟು ಕೆಲಸ ಇದೆ, ಅದನ್ನೆಲ್ಲ ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ತಿರುಗಿ ಈ ಕಡೆಗೆ ಬರೋ ಕೆಲಸ ನಂಗಿರಲ್ಲ.
ಏನೋ ಕೆಲಸ ಅಲ್ಲಿ? ಏನು ಕೆಲಸ? ದುಡ್ಡೇನಕ್ಕೆ ನನ್ನ ಅಕೌಂಟ್ಗೆ ಅಷ್ಟು ಟ್ರಾನ್ಸ್ಫರ್ ಮಾಡಿದ್ಯಾ? ಅದು ದುಡ್ಡೆಲ್ಲ ಎಲ್ಲಿಂದ ಬಂತು ನಿಂಕ?
ಎಲ್ಲ ಹೇಳ್ತೀನಣ್ಣ, ಎಲ್ಲ ಹೇಳ್ತೀನಿ, ನೀನು ಅಷ್ಟು ಸಾವಧಾನವಾಗಿರು. ನಾನು ಯಾವತ್ತೂ ನನ್ನ ಪ್ರಾಣ ಇರೋವರೆಗೂ ನೀನು ತಲೆ ತಗ್ಸೋಂಥ ಕೆಲಸ ಮಾಡಲ್ಲ. ಒಬ್ರಿಗೆ ಉಪಕಾರ ಮಾಡೋಂಥ ಕೆಲಸ ಮಾಡ್ತೀನಿ ಹೊರತು ತಲೆ ತಗ್ಸೋಂಥ ಕೆಲಸ ಮಾಡಲ್ಲ, ಆಯ್ತಾ? ನಿನ್ ಪಾಪ ಮಾಡ್ಕೊಂಬೇಡ, ಶಾಂತವಾಗಿರು ನೀನು.
ಚೈತನ್ಯಕ ನೋಡ್ಕೊಂಬಂದಿರೋ ಹುಡುಗನವ್ರ ಮನೆ ಕೊಡೋವರು ಇವತ್ತು ದಿನಾಂಕ ಗುರ್ತಾಕ್ಸ್ಕೊಂಬರಕ್ಕೆ ಹೋಗ್ಬೇಕಾಗಿತ್ತು. ಅವ್ರು ಬೇಡ ಬೇಡ ನಾವು ಬರ್ತಾ ಇದ್ದೀರಿ ಇರ್ರಿ ಅಂತ ಆ ಮಾತು ಹೇಳಿದ ತಕ್ಷಣ ನಾನು ಕೈ ಎಷ್ಟು ಬೇಜಾರಾಯ್ತಂದರೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಬೇಜಾರಾಯಿತು. ಏನಾಗೋದು ಏನೋ ಎತ್ತೋ ಅಂತ ನಂಗೆ ತಿಗ್ಲಾತದೆ. ಯಾರ ಹತ್ರ ನಾನು ಹೇಳ್ಕೊಂಡ್ಲಿ ಹೇಳು?
ಬರ್ತೀನಣ್ಣ, ಬರ್ತೀನಿ ಬರ್ತೀನಿ, ಸುಮ್ಮನೆ ಇರುವ, ಬಂದ್ಬಿಡ್ತೀನಿ, ನೀನು ಸುಮ್ಮನೆ ಆರಾಮಾಗಿರುವ. ಚೈತನ್ಯ ಮದುವೆ ತಾನೆ, ನಾನು ರಜಾ ಹಾಕ್ಬಿಟ್ಟು ಬರ್ತೀನಿ ನಾನು, ನೀನು ಸುಮ್ಮನೆ ಇರು. ಜಾಸ್ತಿ ಟೆನ್ಷನ್ ಮಾಡ್ಕೊಂಬೇಡ ನೀನು, ಆರಾಮಾಗಿರು. ಯಾವ್ಯಾವ ಟೈಮ್ಗೆ ಏನೇನಾಗಬೇಕು ಅದೆಲ್ಲ ಆತದೆ.
ಏನಾಗೋದು ಏನಾಗೋದು ನೋಡೋಗೋ, ಎಲ್ಲರ ಮನೆಗೆ ವಯಸ್ಸಾದವ್ರು ಎಷ್ಟು ಆರಾಮಾಗಿ ಕೂತ್ಕೊಂಡು ಕಾಲಾಕ್ತಾರೆ, ದೇವಸ್ಥಾನಗಳ ಹತ್ರ ರಚ್ಚಕಟ್ಟೆ ಹತ್ರ ಕೂತ್ಕೊಂಡು ಕಾಲಾಕ್ತಾರೆ. ನಂಗೇನೋ ಈ ವಯಸ್ಸಿನಾಗ ಬಂದಿರೋದು ಇದನ್ನೆಲ್ಲ ಹಾಕ್ಕೊಂಡು? ಹಾಂ, ಯಾವ್ದೋ ನಂಗೆ ಕಣೆ ಬರ ಇದೆಲ್ಲ ನೀನು? ಏನೋ ನನ್ನ ಮೊಮ್ಮಗನ ಬುದ್ಧಿವಂತನು, ಎಲ್ಲ ಜವಾಬ್ದಾರಿ ತಕಂತಾನೆ. ಹಾಂ, ರುದ್ರನ್ಕ ಎರಡು ಫ್ಯಾಕ್ಟ್ರಿ ಬಿಟ್ಕೊಟ್ಬಿಡೋಣ, ಬೇರೆ ನಾವು ಏನನ ಮಾಡ್ಕೊಳ್ಳೋಣ ಅಂತ ನಾನು ಎಷ್ಟೋ ಆಸೆ ಇಟ್ಕೊಂಡಿದ್ರೆ ನೀನು ಎಲ್ಲೋ ಹೋಗಿ ಕೂತ್ಕೊಂಡಿದ್ಯಲ್ಲ. ನಾನು ಏನು ಮಾಡೋದು? ಏನು ಇಲ್ಲಿರೋ ಬೆಂಗಳೂರ ಬಂದು ಮಾತಾಡ್ಸ್ಕೊಂಬರಕ್ಕ? 2 ದಿನ ಬರಬೇಕು ಏರೋಪ್ಲೇನಾಗ ಆದ್ರೂ. ಏನು ಹೇಳೋ ನಿಂದು ಸಮಾಚಾರ? ಅಷ್ಟು ದೂರ ಹೋಗೋಂಥ ಪರಿಸ್ಥಿತಿ ಏನಿತ್ತು? ದೇವ್ರು ನಮ್ಗೇನೇನು ಕೊಟ್ಟಿಲ್ಲ, ಏನು ಗತಿ ಇಲ್ಲ ನಮ್ಕ.
ಹೇಳದ್ನಲ್ಲಣ್ಣ, ಕೆಲವೊಂದು ಜವಾಬ್ದಾರಿಗಳವೆ, ಅವು ಮುಗಿಸ್ಕೊಂಡ್ ಬರ್ತೀನಿ ಅಂತ. ನೀನು ಅದೇನೋ ನೋಡು, ಅದೇನೋ ನೋಡು.
ಯಾವಾಗನ ಫೋನ್ ಮಾಡಲಿ ಅದು ಯಾರೋ ಎತ್ಕೊಂತಾರೆ, ಇಲ್ಲ ಬ್ಯುಸಿ ಅವರೇ ರಾಮು ಸರ್ ಅಂತಾರೆ. ಫೋನ್ ಏನಕ್ಕೆ ಅವ್ರ ಕೈ ಕೊಡ್ತೀಯ ನೀನು?
ಅಣ್ಣ, ಇಂಪಾರ್ಟೆಂಟ್ ಏನಾದರೂ ಮೀಟಿಂಗ್ ಇದ್ದಾಗ ಫೋನು ರಿಸೀವ್ ಮಾಡೋಕ್ಕಾಗಲ್ಲ ನಂಗೆ, ಅದಕ್ಕೋಸ್ಕರ.
ಯಾರ ಹತ್ರ ಮೀಟಿಂಗು? ಅಲ್ಲೇ ನೀನೇನು ಬಿಸ್ನೆಸ್ ಮಾಡ್ತಾಯಿದ್ಯಾ? ಇಲ್ಲ ಅಲ್ಲೇ ನೀನು ಆಫೀಸಿಗ್ಲವಾ? ಹಾಂ,
ನಾನು ಹೇಳ್ತೀನಲ್ಲ, ಎಲ್ಲ ಬಂದು ಹೇಳ್ತೀನಿ ಅಂತ. ನೀನು ಸಾವಧಾನವಾಗಿರು, ಸಾವಧಾನವಾಗಿರು.
ಇರೋ ದುಡ್ಡುಗ ಇವಾಗ ನೀನು ಹಾಕಿರೋ ದುಡ್ಡುಗ 5 ಲಕ್ಷ ರೂಪಾಯಿ ಟ್ಯಾಕ್ಸ್ ಕೊಟ್ಟು ಅಂತ ಆ ಬ್ಯಾಂಕಿಂದ ಫೋನು ನಂಕ.
ಬರ್ತೀನಿ, ಎಲ್ಲ ದುಡ್ಡು ತೆಗೆದುಬಿಡೋಣ, ಎಲ್ಲ ದುಡ್ಡು ತೆಗಿಯೋಣ. 1 ಲಕ್ಷನ 2 ಲಕ್ಷನ ಬ್ಯಾಂಕಾಗಿರಲಿ, ಎಲ್ಲ ದುಡ್ಡು ತೆಗೆದ್ಬಿಟ್ಟು ಏನ್ರ ಮೇಲೆನ ಬಂಡವಾಳ ಹಾಕೋಣ. ಸುಮ್ಮನೆ ಇದ್ಬಿಡು ನೀನು. ಸರಿ, ನನ್ನ ಕೆಲಸ ಇದೆ, ನಾನು ಹೋಗ್ಬೇಕು. ಸಾಯಂಕಾಲ ಫೋನ್ ಮಾಡ್ತೀನಣ್ಣ, ನೀನೇನು ಭಯ ಪಡಬೇಡ, ಸುಮ್ಮನೆ ಇರುವ.
ನಾನು ಏನು ಭಯ ಪಡೋದು ಇಲ್ಲ, ನನಗೇನು ಬೇಕಾಗೂ ಇಲ್ಲ. ನಾನು ಎಲ್ಲ ನನ್ನ ದೇಶ ಅಂತ ಹೊರಟೋಗ್ಬಿಡ್ತೀನಿ.
ಹೋಗೋಗ ನಂಗೂ ಹೇಳು, ನಾನು ಬರ್ತೀನಿ, ಇಬ್ಬರು ಹೊರಟುಬಿಡೋಣ, ಇಬ್ಬರು ಹೊರಟುಬಿಡೋಣ, ಹೋಗೋಗಿ ಹೇಳು.
ಲೇ ಹುಡುಗಾಟ ಆಡಬೇಡ ನನ್ನ ಹತ್ರ, ನಂಗೆ ತಲೆ ಕೆಟ್ಟ ಕೆರೆ ಹಿಡ್ದೋಗ್ಬಿಟ್ಟದೆ.
ಬರ್ತೀನಿ ಅಂತ ಹೇಳ್ತಾ ಇದ್ದೀನಿ ತಾನೇ.
ನೋಡೋ, ಇನ್ನೊಂದು ವಾರ ಟೈಮ್ ಕೊಡ್ತಾ ಇದ್ದೀನಿ. ನಿಂದು ಅದೇನು ಕೆಲಸ ಅದು ಅಲ್ಲಿ ಬಿಟ್ಟು ಬಂದು ಇಲ್ಲೊಂದು 15 ದಿವಸ ಇದ್ಬಿಟ್ಟು ಹೋಗ್ಬೇಕು ನೀನು.
ಸರಿ ಆಯಿತು, ಸರಿ ಬರ್ತೀನಿ ಬರ್ತೀನಿ. ಸರಿ, ನಾನು ಹೋಗ್ಬೇಕು, ಕಾಲೇಜ್ಗೆ ಹೋಗ್ಬೇಕು, ಟೈಮ್ ಆಗ್ತದೆ.
15 ದಿವಸ ಇಲ್ಲಿದ್ದು ಹೋಗ್ಬೇಕು ನೀನು.
ಸರಿ ಅಣ್ಣ, ಬರ್ತೀನಿ.
ಇವಾಗ ನಾನು ಹೇಳಿದ ಟೈಮ್ ನೀನು ಬರಿಲ್ಲ ಅಂತಂದರೆ ಆಮೇಲೆ ಚೆನ್ನಾಗಿರಲ್ಲ ನೋಡ್ಕ.
ಅಯ್ಯೋ ಬರ್ತೀನಣ್ಣ. ಮವ, ಯಾಕೆ ಮವ, ಏನಾಯ್ತು ಮವ?
ನಿನ್ನ ಮಗನು ಓದವನೇ ಸಾಕು, ಓದಿರೋದು ಅದೇನೋ ಡಬಲ್ ಡಿಗ್ರಿನೋ ಏನೋ ಮಾಡ್ಕೊಂಡವನೇ ಸಾಕು ಅಂತ ನಾನು ಅನ್ಕೊಂಡಿದ್ರೆ ಹೆಂಗೋ ಆರಾಮಾಗಿರ್ಬೋದು, ಎಲ್ಲ ನೋಡ್ಕೊಂತಾನೆ ಅಂತ ಎಲ್ಲೋ ಹೋಗಿ ಕೂತ್ಕೊಂಡವನಮ್ಮ. ನನಗೆ ಈ ವಯಸ್ಸಿನಾಗ ಏನಮ್ಮ ಇದೆಲ್ಲನೂ? ನಿನ್ನ ಗಂಡ ಜವಾಬ್ದಾರಿ ತಗೊಳ್ಳ ಅಂತಂದರೆ ಓಡೋಗಿ ಹುಂಚುಮಾರ್ ಮೇಲೆ ಕೂತ್ಕೊಂತಾನೆ. ಇವನು ದೊಡ್ಡವನು ಹೇಳೇ ಬೇಡ, ಕೇಳಿಸ್ಕೊಳೋದೇ ಇಲ್ಲ ಅವನು. ನಾನು ಹೇಳೋಕೆ ಮುಂಚೆ ಹೋಗೊಂದು ಬಾರ ನಿಂತ್ಕೊಂತಾನೆ. ಯಾರಮ್ಮ ಇದನ್ನೆಲ್ಲ ನೋಡ್ಕೊಂತಾರೆ? ಅವ್ನು ರುದ್ರನ್ ಕಾವು ಎರಡು ಫ್ಯಾಕ್ಟ್ರಿ ನೋಡ್ಕೊಂಡೇ ಸರೋತೈತೆ ಅವ್ರಿಬ್ರಿಗೂ. ಯಾರು ನೋಡ್ಕೊಂತಾರೆ ವ್ಯವಹಾರಗಳೆಲ್ಲನೂ? ಅಲ್ಲಿಂದೇನೋ ಅವ್ರು ನೋಡ್ಕೊಂತಾರೆ, ಇಲ್ಲಿ ಯಾರಮ್ಮ ನೋಡ್ಕೊಂತಾರೆ?
ಯಾಕೆ ಮವ, ಏನಾಯ್ತು ಮವ? ಯಾಕೋ ಬೇಜಾರಾಗಿ ತೆಗಿತೀರಾ?
ಏನು ಬೇಜಾರೋ ಬಿಡಮ್ಮ, ಬಿಡು, ಏನು ಬೇಜಾರೋ ಏನೋ. ಓ ಯಜಮಾನ್ರೇ, ಬಾಪ್ಪ ಬಾ. ಕಾಫಿ ಟೀ ಏನೇನ ಕುಡಿತೀರೇನಪ್ಪ? ಇಲ್ಲ ಇಲ್ಲ, ಏನು ಬೇಡ. ಯಾಕಪ್ಪ ಎಲ್ಲ ಏನೋ ಒಂಥರ ಸಪ್ಪಗಿದ್ದೀರಾ, ಏನಾಯ್ತು? ಹಾಂ, ನಮ್ಮ ಕಡೆಯಿಂದ ಏನಾನ ತಪ್ಪಾಯ್ತಾ ಏನು? ನನಗೇನು ಅರ್ಥ ಆಗ್ತಾ ಇಲ್ಲಪ್ಪ. ಯಾಕೋ ನಿಮ್ಮ ಮಕ್ಕಳೆಲ್ಲ ಸಪ್ಪಗವೆ, ನಿಮ್ಮ ಮಾತೊಳಗೂ ಏನಂತ ಇದಿಲ್ಲ, ಏನಾಯ್ತು? ಏನಿಲ್ಲ ಏನಿಲ್ಲ, ನೀವು ಗಾಬರಿ ಪಡೋಂಥ ವಿಷಯ ಏನೂ ಇಲ್ಲ, ನೀವು ಆರಾಮಾಗೇ ಇರ್ರಿ. ಅಲ್ಲ, ಐನೂರ ಹತ್ರಕ್ಕೆ ಹೋಗಿ ದಿನಾಂಕ ಗುರ್ತಾಕ್ಸೋಣ ಅಂದರೆ ಬೇಡ ಬೇಡ ನಾವು ಬರ್ತೀರಿ ಅಂತಂದರೆ ಏನಂತ ಹೇಳ್ಬೇಕು ತಾನೇ? ಹರ್ಷಪ್ಪ, ಯಾಕಪ್ಪ ಒಂಥರ ಇದೆಯಾ? ನೀನು ಯಾಕಮ್ಮ ಒಂಥರ ಸಪ್ಪಗೆ ಇದೆಯಾ? ಏನಾಯ್ತಮ್ಮ? ಏನೂ ಇಲ್ಲ, ಏನೋ ಮನ್ಸಿಗೆ ಬೇಜಾರು ಮಾಡ್ಕೊಂತೀರೋನೋ ಹೇಳಿದ್ರೆ ಅಂತ ನಾವು. ಮನ್ಸಿಗೆ ಬೇಜಾರಾಕಪ್ಪ, ಮನ್ಸಿಗೆ ಏನು ಬೇಜಾರಿಲ್ಲ, ನಾವು ಹಂಗೆ ಬೇಜಾರು ಮಾಡ್ಕೊಳೋ ಜನನೇ ಅಲ್ಲ. ಏನಿದ್ರೆ ಅದನ್ನು ನೀವು ಮಾತಾಡಬೇಕು. ಹರ್ಷ, ಆ ಫೋಟೋ ಕೊಡು. ಏನು ಫೋಟೋನಪ್ಪ? ಆ ಕೊಡ್ತಾನೆ ಕೊಡ್ತಾನೆ. ಈ ಫೋಟೋ ನೋಡ್ರಿ, ಈ ಫೋಟೋ ಒಳಗಿರೋದು ನಿಮ್ಮ ಮೊಮ್ಮಗಳು ಚೈತನ್ಯನೇ ತಾನೆ? ಹ್ಞೂ, ಇದು ನನ್ನ ಮೊಮ್ಮಗಳು ಚೈತನ್ಯನೇ. ಈ ಪಕ್ಕದಾಗಿರೋದು ಯಾರು? ಪಕ್ಕದಾಗಿರೋದು ಯಾರಪ್ಪ? ನಮಗೂ ತಿಳಿದು ಯಜಮಾನ್ರೆ, ನಮ್ಮ ಮನೆಯೊಳಗೆ ಬಿಸಾಕ್ಬಿಟ್ಟು ಹೋಗಿದ್ರಂತೆ. ಹರ್ಷ ಕೈಗೆ ಸಿಕ್ತು ಈ ಫೋಟೋ.
ಆ ಫೋಟೋ ಅಲ್ಲಪ್ಪ, ಫೋಟೋ ಇವಾಗ ಏನೇನೋ ಮಾಡ್ತಾರೆ ಫೋಟೋಗಳ್ಕ, ಮಕ್ಕಳ್ಕ ಎಲ್ಲ ಏನೋ ಮೆಚ್ತಾರೆ ಅಂತ ಹೇಳ್ತಾರಲ್ಲಪ್ಪ. ಇಲ್ಲ ಅಜ್ಜಿ, ನಾನು ಫೋಟೋ ತಗೊಂಡು ಹೋಗಿದ್ದೆ ನನ್ನ ಫ್ರೆಂಡ್ ಹತ್ರ. ಒರಿಜಿನಲ್ ಯಾವುದು ಡೂಪ್ಲಿಕೇಟ್ ಯಾವುದು ಅಂತ ಅವನು ಕಂಪ್ಯೂಟರ್ಗೆ ಹಾಕಿ ಲ್ಯಾಪ್ಟಾಪ್ಗೆ ಹಾಕಿ ನೋಡ್ತಾನೆ. ಇದು ಒರಿಜಿನಲ್ ಫೋಟೋ ಅಜ್ಜಿ, ಡೂಪ್ಲಿಕೇಟ್ ಫೋಟೋ ಅಲ್ಲ.
ಏನು ಹೇಳ್ತಾ ಇದೆಯಪ್ಪ ನೀನು?
ನಮ್ಮ ಮಗು ಅಂತವಳಲ್ಲಪ್ಪ, ಅಂತ ತಪ್ಪೆಲ್ಲ ಮಾಡಲ್ಲಪ್ಪ. ಏನೋ ಫೋಟೋ ಇನ್ನೂ ಒಂದ್ಸತಿ ತೋರಿಸ್ರಪ್ಪ. ಇಲ್ಲ ಅಜ್ಜಿ, ನಾನು ಅವ್ನು ಕೇಳಿದೆ, ಏ ಇನ್ನೊಂದ್ಸತಿ ನೋಡು, ಇಲ್ಲ ಆ ಥರ ಹುಡುಗಿ ಅಲ್ಲ ಅಂತ. ಏ ನಿನ್ನ ಹತ್ರ ಸುಳ್ಳು ಹೇಳ್ತೀನಿ ನಾನು ಅಂತ ಹೇಳ್ಬಿಟ್ಟು ಐದಾರು ಸತಿ ಟೆಸ್ಟ್ ಮಾಡಿಸಿದ್ದೀನಿ ನಾನು. ಇಲ್ಲೋ ಇದು ಒರಿಜಿನಲ್ ಫೋಟೋನೇ ಅಂತ ಹೇಳ್ತಾ ಇದ್ದೆ ನಾನು. ಎಡಿಟ್ ಅಂದರೆ ಗೊತ್ತಾಗುತ್ತೆ ಲ್ಯಾಪ್ಟಾಪಲ್ಲಿ, ಅದಕ್ಕೆ ನೆಟ್ಟಿಗೆ ಹಾಕಿ ನೋಡಿದ್ರೆ. ಇಲ್ಲ ಅಜ್ಜಿ, ಇದು ಒರಿಜಿನಲ್ ಫೋಟೋನೇ ಅಜ್ಜಿ.
ಆ ಈ ಪಕ್ಕದಂಗೆ ನಿಂತಿರೋ ಹುಡುಗನು ಯಾರೋ ನಂಗೆ ತಿಳಿದಲ್ಲಪ್ಪ. ಅದಕ್ಕೆ ಯಜಮಾನ್ರೆ, ನಾವು ನಿರ್ಧಾರ ತಗೊಳೋ ಬದಲು ಈ ಫೋಟೋನ ನಿಮ್ಗೆ ತೋರಿಸ್ಬಿಟ್ಟು ಆಮೇಲೆ ಮಾತಾಡೋಣ ಅಂತ ನಾವು ಅದಕ್ಕೆ ಹಂಗೆ ಹೇಳಿದ್ರಿ.
ಅಣ್ಣ, ನೀವೇನು ಬೇಜಾರು ಮಾಡ್ಕೊಂಬೇಡ್ರಿ. ಆ ಮಗುನ ಒಂದ್ಸರಿ ಕರ್ಸ್ಬಿಟ್ಟು ಈ ಫೋಟೋ ತೋರಿಸ್ರಣ, ಈ ಫೋಟೋ ತೋರಿಸ್ರಿ, ಏನು ಹೇಳ್ತಾಳೆ ನೋಡೋಣ.
ಅಲ್ಲಮ್ಮ, ನಮ್ಮ ಮಗು ಮೇಲೆ ನಮ್ಗೆ ನಂಬಿಕೆ ಅದಮ್ಮ. ಅದು ಯಾವತ್ತೂ ಕೆಟ್ಟ ಕೆಲಸ ಮಾಡೋ ಮಗು ಅಲ್ಲ. ಅದ್ರ ಮನ್ಸಿಗೆ ಏನೋ ನಮ್ಗೆ ಬೇಜಾರಾಗ್ಬಿಡ್ತದೇನೋ ಅಂತ ನನಗೆ ಭಯ ಅಷ್ಟೇ.
ಇಲ್ಲ ಅಣ್ಣ, ಒಂದ್ಸರಿ ಚೈತನ್ಯ ಈ ಫೋಟೋ ನೋಡೇಬೇಕು. ನೋಡ್ಬಿಟ್ಟು ಏನು ಹೇಳ್ತಾಳೋ ಕೇಳ್ಬೇಕಣ್ಣ.
ಸರಮ್ಮ, ಆಯಿತು, ಕೇಳ್ತೀನಿ. ನಮ್ಮ ಮಗುನ ಕರೆಸ್ಬಿಟ್ಟು ಕೇಳ್ತೀನಿ. ನನ್ನ ಮಗಳ ಮಗಳು, ನನ್ನ ಮೊಮ್ಮಗಳು ಇನ್ನೊಬ್ಬ ಹುಡುಗಿ ಕಾರುಣ್ಯ, ನನ್ನ ಮಗಳ ಮಗಳು, ಆ ಹುಡುಗಿನೂ ಈ ಹುಡುಗಿನೂ ಇಬ್ಬರನ್ನೂ ಒಂದು ಹತ್ರ ನಿಲ್ಲಿಸಿ ಇವನು ಯಾರು ಏನು ಅಂತ ವಿಚಾರಿಸ್ತೀನಿ ನಾನು.
ಹ್ಞೂ ಸರಿ ಅಣ್ಣ, ಆಯಿತು.
ಸಾವಿತ್ರಮ್ಮ, ಕಾರುಣ್ಯ ಮನೆಗಳೇನೋ ಕರ್ಕೊಂಬೋಗಮ್ಮ.
ಹ್ಞೂ ಸರಿ ಮಾವ, ಆಯಿತು.
ಬತ್ತಾಳೆ ಬತ್ತಾಳೆ, ಇಬ್ಬರು ಜೊತೆಗೆ ಎಲ್ಲ ಓದಿದ್ವು, ಬತ್ತಾಳೆ. ನನ್ನ ಮೊಮ್ಮಗಳ ಮೇಲೆ ನನಗೆ ನಂಬಿಕೆ ಐತೆ, ಅವಳು ಯಾವತ್ತೂ ತಪ್ಪು ಮಾಡಲ್ಲ ಅವಳು. ಅಯ್ಯೋ, ನೀವು ಕಣ್ಣಾಗ ನೀರು ಹಾಕೊಳೋದು ನಂಗೆ ನೋಡೋಕ್ಕಾಗಲ್ಲ ಯಜಮಾನ್ರೆ. ಕಣ್ಣಾಗ ನೀರು ಹಾಕೊಳೋದು ನೋಡೋಕ್ಕಾಗಲ್ಲ. ನಿಮ್ಮ ಮೇಲೆ ನಂಬಿಕೆ ಇರೋದಕ್ಕೆಲ್ಲ ನಾವು ಅಲ್ಲಿಂದ ಇಲ್ಲಿಗೆ ಬಂದಿದ್ವು. ನೀವು ಕಣ್ಣಾಗ ನೀರು ಹಾಕೊಂಬಿಡ್ರಿ, ನಮ್ಮ ಮನ್ಸಿಗೆ ಬೇಜಾರಾದೈತೆ.
ಮುಂದುವರಿಯುವುದು.